ರಾಹುಲ್ ಗಾಂಧಿ ಅವರ ಭಾರತ್ ನ್ಯಾಯ ಯಾತ್ರೆಗೆ ಅಡ್ಡಿಪಡಿಸ್ತಾ ಇರುವ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾಸ್ ಅವರ ಭಾವಚಿತ್ರ ದಹಿಸಿ ಜಿಲ್ಲಾ ಕಾಂಗ್ರೆಸ್ ಮಹಾವೀರ ವೃತ್ತದಲ್ಲಿ ಪ್ರತಿಭಟನೆಯನ್ನು ನಡೆಸಿತು. ಭಾರತ್ ನ್ಯಾಯ ಯಾತ್ರೆಗೆ ಗೂಂಡಾಗಳ ಮೂಲಕ ತೊಂದರೆ ನೀಡಲಾಗ್ತಾ ಇದೆ. ರಾಹುಲ್ ಗಾಂಧಿ ಒಂದೂವರೆ ವರ್ಷದ ಹಿಂದೆ ಭಾರತ್ ಜೋಡೋ ಯಾತ್ರೆ ನಡೆಸಿದಾಗ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಸ್ಥಾನ ಪಡೆದಿದೆ. ಈ ಹೆದರಿಕೆಯಿಂದಾಗಿ ಭಾರತ್ ನ್ಯಾಯ ಯಾತ್ರೆ ಅಡ್ಡಿಪಡಿಸಲಾಗ್ತಾ ಇದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಚ್ ಎಸ್ ಸುಂದರೇಶ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಹುಲ್ ಪ್ರಧಾನಿಯಾಗುವುದು ನಿಶ್ಚಿತ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯಲ್ಲಿ ಪ್ರಧಾನಿ ಮೋದಿ ಕೊಡುಗೆ ಏನೂ ಇಲ್ಲ. ಚುನಾವಣೆ ಗೆಲ್ಲಲು ದೇಶದ ತುಂಬಾ ಫ್ಲೆಕ್ಸ್ ಹಾಕೊಂಡಿದ್ದಾರೆ ಎಂದು ಕುಟುಕಿದ್ರು.
Congress party, Congress party, Rahul Gandhi, Rahul Gandhi.
Assam ಮುಖ್ಯಮಂತ್ರಿ ಹೇಮಂತನಿಗೆ, ಅಸ್ಸಾಂ ಮುಖ್ಯಮಂತ್ರಿ ಹೇಮಂತನಿಗೆ, ಅಸ್ಸಾಂ ಮುಖ್ಯಮಂತ್ರಿ ಬಿಸ್ವಾ ಹೇಮಂತನಿಗೆ, ಲುಚ್ಚ ಹೇಮಂತನಿಗೆ, ಲುಚ್ಚ ಮುಖ್ಯಮಂತ್ರಿ ಹೇಮಂತನಿಗೆ.
ವಿಲನ್ ಹಿಮಂತ ಬಿಸ್ವಾಗೆ, ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಮೊಟಕುಗೊಳಿಸಿರುವ ಕೇಂದ್ರ ಸರ್ಕಾರಕ್ಕೆ, ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಮೊಟಕುಗೊಳಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕಿಡಿಗೇಡಿ ಹಿಮಂತ್ ಬಿಸ್ವಾಗೆ, ಕಿಡಿಗೇಡಿ. ಕಾಂಗ್ರೆಸ್ ಪಾರ್ಟಿ, ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ. ಕಿಡಿಗೇಡಿ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾಗೆ, ಕಿಡಿಗೇಡಿ ಗಾಂಧಿ. Congress party, Congress party. Rahul Gandhi ಅವರ ಭಾರತ್ ಜೋಡೋ ಯಾತ್ರೆಯನ್ನು ಮೊಟಕುಗೊಳಿಸಿರುವ ಕೇಂದ್ರ ಸರ್ಕಾರಕ್ಕೆ, ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಮೊಟಕುಗೊಳಿಸಲು ಪ್ರಯತ್ನಿಸುತ್ತಿರುವ ಕೇಂದ್ರ.
ಅಸ್ಸಾಂ ಗೂಂಡಾಗಿರಿ ಮುಖ್ಯಮಂತ್ರಿಗೆ, ಮಾನವೀಯತೆ ಮರೆದ ಮರೆತ ಅಸ್ಸಾಂ
ಅಯ್ಯಯ್ಯೋ, ಸಂವಿಧಾನ ಪ್ರಜಾಪ್ರಭುತ್ವ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. ಜೋಡೋ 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 ಹೋರಾಟ ಎಲ್ಲಿವರೆಗೂ ಹೋರಾಟ? ಏಕ್ ಕಿಲೋ ಏಕ್ ಕಿಲೋ. ಅಯ್ಯಯ್ಯೋ
ಮುಖ್ಯಮಂತ್ರಿಗೆ.
ಸನ್ಮಾನ್ಯ ನಮ್ಮ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿ ಅವರ
ಏ ಮಾತಾಡ್ಬೇಡ್ರಿ.
ಭಾರತ್ ಜೋಡೋ ನ್ಯಾಯ ಯಾತ್ರೆ ಈಗಾಗಲೇ ಪ್ರಾರಂಭವಾಗಿ ಸುಮಾರು ಹತ್ತು ದಿನ ಆಗಿದೆ. ಮ ಮಣಿಪುರದಿಂದ ಪ್ರಾರಂಭವಾದ ಈ ಭಾರತ್ ಜೋಡೋ ಯಾತ್ರೆ ಯಶಸ್ವಿಯಾಗಿ ಮಣಿಪುರ, ನಾಗಾಲ್ಯಾಂಡ್ ಮತ್ತು ಅಸ್ಸಾಂ ಮುಖಾಂತರವಾಗಿ ಈಗಾಗಲೇ ಚಲಿಸ್ತಾ ಇದೆ.
ವೈಟ್ ಕೊಡ್ತಾ ಇದ್ರಲ್ಲಿ.
ಅದರಲ್ಲಿ ಸುಮಾರು ಲಕ್ಷಾಂತರ ಜನ ಇವತ್ತು ರಾಹುಲ್ ಗಾಂಧಿಯವರ ಜೊತೆ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಏನು ಅಸ್ಸಾಮಿನ ಮುಖ್ಯಮಂತ್ರಿ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅವನು ಅವನು ಅಲ್ಲಿ ಅವನು ಇರಲಿಕ್ಕೆ ನಾಲಾಯಕು. ಆದರೂ ಕೂಡ ಭಾರತ್ ಜೋಡೋ ಯಾತ್ರೆ ಏನು ಇವತ್ತು ನ್ಯಾಯಯಾತ್ರೆ ಹೊರಟಿದೆ ರಾಹುಲ್ ಗಾಂಧಿ ಅವ್ರದ್ದು, ಅದ್ರಲ್ಲಿ ಸೇರ್ತಕ್ಕಂಥ ಜನಗಳನ್ನು ನೋಡಿ ದಿಗ್ಭ್ರಮೆಗೊಂಡಿದ್ದಾನೆ, ಹತಾಶೆ ಆಗಿದ್ದಾನೆ. ಅದಕ್ಕಾಗಿ ಇವತ್ತು ಬಿ ಜೆ ಪಿ ಗೂಂಡಾಗಳನ್ನು ಬಿಟ್ಟು ಇವತ್ತು ಭಾರತ್ ಜೋಡೋ ನ್ಯಾಯಯಾತ್ರೆ ಮೇಲೆ ಕಲ್ಲೆಸಿತಕ್ಕಂಥದ್ದು, ಪೋಸ್ಟರ್ ಕಿತ್ತಾಕ್ತಕ್ಕಂಥದ್ದು, ಅದನ್ನು ತಡಿತಕ್ಕಂಥದ್ದು, ಈ ರೀತಿಯಾಗಿ ಹೀನ ಕೃತ್ಯಗಳನ್ನು ಈಗಾಗಲೇ ಬಿ ಜೆ ಪಿ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರದ ಕುಮ್ಮಕ್ಕಿನಿಂದ ನಡೀತಾ ಇದೆ. ಈಗಾಗಲೇ ಭಾರತ್ ಜೋಡೋ ಯಾತ್ರೆ ಏನು ಕರ್ನಾಟಕದಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ನಡೀತೋ ಅವತ್ತು ಸುಮಾರು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಅಭೂತಪೂರ್ವ ಜಯಗಳಿಸಿತು. ಹಾಗಾಗಿ ಅದರಿಂದ ಹೆದರಿರುವ ಅಸ್ಸಾಂ ಮುಖ್ಯಮಂತ್ರಿ ಇವತ್ತು ಈ ಒಂದು ಕೃತ್ಯವನ್ನು ಮಾಡ್ತಿದ್ದಾರೆ. ಅವನಿಗೆ ನೈತಿಕ ಹಕ್ಕಿಲ್ಲ, ಅವನನ್ನು ಕೂಡಲೇ ಅವನು ರಾಜೀನಾಮೆ ಕೊಡಬೇಕು. ಮತ್ತು ಇನ್ನು ಮುಂದೆ ಈ ರೀತಿಯ ಘಟನೆಗಳ ನಡೆದಲ್ಲಿ ಬಿ ಜೆ ಪಿಯ ಯಾವುದೇ ಕಾರ್ಯಕ್ರಮ ನಡೆದರೂ ಕಾಂಗ್ರೆಸ್ನವರು ಕೂಡ ಈ ದೇಶದಲ್ಲಿ ಅವರಿಗೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಅವ್ರನ್ನ ಎದುರಿಸ್ತಕ್ಕಂಥ ಶಕ್ತಿ ಇಡೀ ಕಾಂಗ್ರೆಸ್ ಪಕ್ಷಕ್ಕಿದೆ. ಹಾಗಾಗಿ ಈಗಾಗಲೇ ನರೇಂದ್ರ ಮೋದಿ ಅವರಿಗೂ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅಸ್ಸಾಂ ಮುಖ್ಯಮಂತ್ರಿ ಕೂಡ ಯಾವುದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಪ್ರಜೆಗಳ ಪರವಾಗಿ, ಜನಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರನ್ನ ತಡಿತಕ್ಕಂಥದ್ದು ಇದು ಸರಿಯಾದ ಕ್ರಮವಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಕೂಡಲೇ ನರೇಂದ್ರ ಮೋದಿಯವರು ಅದರ ಅತ್ತ ಗಮನ ಹರಿಸಿ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮತ್ತು ಏನು ರಾಹುಲ್ ಗಾಂಧಿ ಅವರು ನಿನ್ನೆ ದಿನ ಏನು ರಾಮನ ದೇವಸ್ಥಾನಕ್ಕೆ ಪ್ರವೇಶ ಮಾಡಬೇಕು ಅಂತ ಇದ್ರು ಅದನ್ನು ತಡೆದಿರ್ತಕ್ಕಂಥದ್ದು ಅದಂತೂ ಹೀನ ಕೃತ್ಯ. ಯಾಕೆ ಅಂತ ಹೇಳಿದ್ರೆ ಇವತ್ತು ರಾಮ ಮಂದಿರದಲ್ಲಿ ಬರೀ ಚುನಾವಣೆ ಆಗಿ ಹೊರಟಂತ ನರೇಂದ್ರ ಮೋದಿಯವರು ಅವ್ರು ಏನೇನೋ ಪಾತ್ರ ಇಲ್ಲ. ರಾಮ ಮಂದಿರ ಕಟ್ಟತಕ್ಕಂಥದ್ರಲ್ಲಿ ರಾಹುಲ್ ಇದು ನರೇಂದ್ರ ಮೋದಿ ಅವ್ರದ್ದು ಯಾವ ಪಾತ್ರನೂ ಇಲ್ಲ. ಇದು ಸನ್ಮಾನ್ಯ ಜವಾಹರ್ಲಾಲ್ ನೆಹರೂರವರು ರಾಮನ ಮೂರ್ತಿಯನ್ನು ಇಟ್ಟಿರ್ತಕ್ಕಂಥದ್ದು, ಇಂದಿರಾ ಗಾಂಧಿಯವರು ಆ ಗೇಟನ್ನು ಓಪನ್ ಮಾಡಿಸಿರ್ತಕ್ಕಂಥದ್ದು, ರಾಜೀವ್ ಗಾಂಧಿಯವರು ಶಿಲಾನ್ಯಾಸ ಮಾಡಿರ್ತಕ್ಕಂಥದ್ದು ರಾಮ ಮಂದಿರಕ್ಕೆ. ಆಮೇಲೆ ಅದು ಟ್ರಸ್ಟ್ ಮುಖಾಂತರವಾಗಿ ಇಡೀ ದೇಶದ ಜನಗಳ ಚಂದ ಎತ್ತಿ ಕಟ್ಟಿರ್ತಕ್ಕಂಥದ್ದು. ನರೇಂದ್ರ ಮೋದಿ ದುಡ್ಡಲ್ಲ, ಸರ್ಕಾರದ ದುಡ್ಡಲ್ಲ, ಬಿ ಜೆ ಪಿ ದುಡ್ಡಲ್ಲ ಅದು. ಹಾಗಾಗಿ ನಾವೀಗಾಗಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇವರು ಬರೀ ಚುನಾವಣೆಗೋಸ್ಕರವಾಗಿ ಇವತ್ತೇನು ರಾಮನವಮಿ ದಿನ ಅಯೋಧ್ಯೆ ಓಪನ್ ಆಗಬೇಕಿತ್ತು, ಅದನ್ನು ಬಿಟ್ಟು ಇವತ್ತು ಚುನಾವಣೆಗೋಸ್ಕರವಾಗಿ ಇವತ್ತು ಅಪೂರ್ಣವಾದ ರಾಮ ಮಂದಿರದಲ್ಲಿ ಇವತ್ತು ಶಿಲಾನ್ಯಾಸ ಏನು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಅಲ್ಲಿರ್ತಕ್ಕಂಥ ಶಂಕರಾಚಾರ್ಯ ಪೀಠದ ಎಲ್ಲ ಸ್ವಾಮೀಜಿಗಳು ಇವತ್ತು ವಿರೋಧ ಮಾಡಿದ್ದಾರೆ.
ನಾಲ್ಕು ಜನನು.
ಸುಮಾರು ಎಲ್ಲ ಸಾಧು ಸಂತರು ಅದರಲ್ಲಿ ಮುಕ್ಕಾಲು ಭಾಗ ಎಲ್ಲರೂ ಕೂಡ ನರೇಂದ್ರ ಮೋದಿಯವರ ಈ ಒಂದು ಕಾರ್ಯಕ್ರಮಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ನಾವೆಲ್ಲರೂ ಇಡೀ ದೇಶದಲ್ಲಿ ನಾವೆಲ್ಲರೂ ರಾಮನ ಭಕ್ತರು. ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ರಾಮನ ಭಕ್ತರು ಇವರಲ್ಲ, ಇವರು ಚುನಾವಣೆಗೋಸ್ಕರ ಮಾಡ್ತಕ್ಕಂಥ ಗಿಮಿಕ್ ಇದು. ಹಾಗಾಗಿ ಇವತ್ತು ನಾವು ಕೂಡ ಅದಕ್ಕಾಗಿ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಶ್ರೀರಾಮನ ಪೂಜೆ ಮತ್ತು ಆಂಜನೇಯನ ಪೂಜೆ ಮತ್ತು ಮಾರಿಕಾಂಬ ದೇವಸ್ಥಾನದಲ್ಲೂ ಕೂಡ.